ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ತಾವೆಲ್ಲರೂ ಕೂಡ N M M S ಮತ್ತು N T S C ಪರೀಕ್ಷೆಯ ಸಿದ್ಧತೆಯಲ್ಲಿ ತೊಡಗಿದ್ದೀರಿ. ಈ N M M S ಮತ್ತು N T S C ಪರೀಕ್ಷೆಯ ಸಿದ್ಧತೆಗಾಗಿ ಕೂಡ ಸೊ ನನ್ನ ಚಾನಲ್ ಸ್ಟಡಿ ವಿತ್ ಪರಶುರಾಮ್ನಲ್ಲಿನೂ ಕೂಡ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಮುಂಚಿನ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ತಾವು ಹೊಸಬ್ರಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಬೆಲ್ ಐಕಾನನ್ನು ಒತ್ತೋದ್ರಿಂದ ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ನೋಡಿದ ಮೇಲೆ ತಾವು ಲೈಕನ್ನು ಕೊಡ್ಬೋದು ಅಥವಾ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಲು ಮರೆಯದಿರಿ. ಇಷ್ಟಿತ್ತು. ಅಷ್ಟೇ ಅಲ್ಲದೆ ಸೊ ನನ್ನನ್ನು ತಾವುಗಳು ಇನ್ಸ್ಟಾಗ್ರಾಮ್ನಲ್ಲಿನೂ ಕೂಡ ಫಾಲೋ ಮಾಡ್ಬೋದು, ಅಲ್ಲಿನೂ ಕೂಡ ಸ್ಟೋರಿಗಳನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ವಾಟ್ಸಪ್ನ ಗ್ರೂಪ್ಗಳಲ್ಲಿನೂ ಕೂಡ ಲಿಂಕನ್ನು ಕೊಟ್ಟಿದ್ದೀನಿ, ಅಲ್ಲಿನೂ ಕೂಡ ತಾವುಗಳು ಬಂದು ಜಾಯಿನ್ ಆಗ್ಬೋದು. ಇದು ಪತ್ರಿಕೆ ಎರಡರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಜ್ಞಾನದಲ್ಲಿ ಮೂರನೆಯ ಭಾಗದ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ ಮೊದಲ ಎರಡು ಭಾಗಗಳ ವಿಡಿಯೋಗಳನ್ನು ತಾವು ತಪ್ಪದೇ ನೋಡಬೇಕು, ವಿಷಯದ ಮನವರಿಕೆಗೆ ಅದು ಸಹಕಾರಿಯಾಗುತ್ತೆ. ವಿಡಿಯೋ ಪ್ರಾರಂಭಿಸ್ತೀನಿ. ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುವವು ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು. ಮುಖ್ಯವಾಗಿ ಏಳು ಆಹಾರದ ಘಟಕಗಳಲ್ಲಿ ನಮ್ಮ ದೇಹಕ್ಕೆ ಅಗತ್ಯ ಪ್ರಮಾಣದಲ್ಲಿ ಶಕ್ತಿಯನ್ನು ಒದಗಿಸ್ತಕ್ಕಂಥವು ಯಾವಪ್ಪ ಅಂತಂದರೆ ಒಂದು ಕಾರ್ಬೋಹೈಡ್ರೇಟ್ ಅನ್ಬೋದು, ಇನ್ನೊಂದು ಕೊಬ್ಬು. ಇವೆರಡೂ ಕೂಡ ಅಗತ್ಯವಾಗಿರ್ತಕ್ಕಂಥ ಶಕ್ತಿಯನ್ನು ನಮ್ಮ ದೇಹಕ್ಕೆ ಒದಗಿಸ್ತವೆ. ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅತಿ ಅವಶ್ಯಕವಾಗಿ ಪ್ರೋಟೀನ್ಗಳು ಮತ್ತು ಖನಿಜಗಳು ಬೇಕು. ನಮ್ಮ ದೇಹದ ಅಂಗಾಂಗಗಳ ಬೆಳವಣಿಗೆ ಆಗಿರಬಹುದು, ದೈನಂದಿನ ಕಾರ್ಯಗಳ ಸರಾಗ ನಿರ್ವಹಣೆಗೆ, ಶಕ್ತಿಯ ಅಗತ್ಯತೆಗೆ ಸೊ ಪ್ರೋಟೀನ್ ಮತ್ತು ಖನಿಜಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು. ನೈಸರ್ಗಿಕ ನಾರುಗಳಂತ ಬರುತ್ತೆ. ಈ ನೈಸರ್ಗಿಕ ನಾರುಗಳು ಅಂದರೆ ಏನಪ್ಪಾ ಅಂದರೆ ಸಸ್ಯ ಮತ್ತು ಪ್ರಾಣಿಗಳಿಂದ ಪಡಿತಕ್ಕಂಥ ನಾರುಗಳನ್ನು ನಾವೇನಂತೀವಿ, ನೈಸರ್ಗಿಕ ನಾರುಗಳು ಅಂತ ಕರಿತೀವಿ. ಇವು ನೈಸರ್ಗಿಕವಾಗಿಯೇ ಸಿಗ್ತವೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕೃತಕತೆ ಇರೋದಿಲ್ಲ. ಸಸ್ಯ ಮತ್ತು ಪ್ರಾಣಿಗಳಿಂದ ಪಡಿತಕ್ಕಂಥ ನಾರುಗಳೇ ನೈಸರ್ಗಿಕ ನಾರುಗಳು, ಸ್ವಾಭಾವಿಕ ನಾರುಗಳು ಅಂತ ಕರಿತೀವಿ. ಇವುಗಳಿಗೆ ಉದಾಹರಣೆ ಹೇಳ್ತಾರೆ ಹತ್ತಿ, ಸೆಣಬಾಗಿರ್ಬೋದು, ಆಮೇಲೆ ರೇಷ್ಮೆ ಆಗಿರ್ಬೋದು, ಉಣ್ಣೆ ನಾರು, ಇವೆಲ್ಲವುಗಳು ಕೂಡ ನೈಸರ್ಗಿಕ ನಾರುಗಳಿಗೆ ಉದಾಹರಣೆ. ಸಸ್ಯಗಳಿಂದ ಪಡೆಯುವ ನಾರುಗಳು, ಅದರಲ್ಲಿ ಹತ್ತಿ ಮತ್ತು ಸೆಣಬು ಇವೆರಡೇನಿದಾವಲ್ಲ, ಹತ್ತಿ ಮತ್ತು ಸೆಣಬು ಇವು ಸಸ್ಯ ಮೂಲಗಳಿಂದ ಪಡಿತಕ್ಕಂಥ ನಾರುಗಳಿಗೆ ಒಂದು ಉದಾಹರಣೆಯಾಗಿದೆ. ಆಮೇಲೆ ಈ ರೇಷ್ಮೆ ಮತ್ತು ಇದು ಪ್ರಾಣಿ ಮೂಲಗಳಿಂದ ಪಡಿತಕ್ಕಂಥ ಒಂದು ನಾರು, ಉಣ್ಣೆ ಮತ್ತು ರೇಷ್ಮೆ ನಾರು. ಒಂದು ಸಸ್ಯ ಮೂಲ ಬಂತು, ಇನ್ನೊಂದು ಪ್ರಾಣಿ ಮೂಲ. ಸಸ್ಯ ಮೂಲದಿಂದ ಹತ್ತಿ ಮತ್ತು ಸೆಣಬಾದರೆ ಪ್ರಾಣಿ ಮೂಲದಿಂದ ಉಣ್ಣೆ ಮತ್ತು ರೇಷ್ಮೆ ನಾರು, ಇವುಗಳು ಕೂಡ ಪಡಿತಕ್ಕಂಥ ಒಂದು ವಿಧ ಅಂತ ಹೇಳ್ತೀವಿ.
ಉಣ್ಣೆಯನ್ನು ಕುರಿ ಮತ್ತು ಮೇಕೆಯ ತುಪ್ಪಟದಿಂದ, ಮೊಲ, ಚಮರಿ ಮೃಗ ಮತ್ತು ಒಂಟೆಯ ಕೂದಲಿನಿಂದಲೂ ಕೂಡ ಪಡಿತಾರೆ. ನೋಡಿ, ಬರೀ ನಾವು ಉಣ್ಣೆ ಅಂತಂದ್ರೆ ಬರೀ ಕುರಿ ಮತ್ತು ಮೇಕೆಯಿಂದ ಅಷ್ಟೇ ಪಡಿತಾರೆ ಅಂತಲ್ಲ. ಸೊ ಉಣ್ಣೆ ಮೊಲದಿಂದನೂ ಪಡಿತಾರೆ, ಚಮರಿ ಮೃಗದಿಂದ, ಆಮೇಲೆ ಒಂಟೆಯ ಕೂದಲಿನಿಂದಲೂ ಕೂಡ ಉಣ್ಣೆಯನ್ನ ಉತ್ಪಾದನೆಯನ್ನ ಮಾಡ್ತಾರೆ. ರೇಷ್ಮೆ ಹುಳುಗಳ ಗೂಡಿನಿಂದ ರೇಷ್ಮೆ ಎಳೆಯನ್ನ ತೆಗಿತಾರೆ. ಈ ರೇಷ್ಮೆ ಹುಳುಗಳು ಏನಾಗ್ತಾವಪ್ಪ ಅಂತಂದ್ರೆ ಅವುಗಳ ಗೂಡಿರ್ತವೆ. ಈ ರೇಷ್ಮೆ ಹುಳಗಳ ಗೂಡಿನಿಂದನೇ ಏನ್ ಮಾಡ್ತಾರಪ್ಪ ಅಂದ್ರೆ ರೇಷ್ಮೆ ಎಳೆಗಳನ್ನ ಉತ್ಪಾದನೆಯನ್ನ ಮಾಡ್ತಾರೆ. ಇಲ್ಲಿ ಸಂಶ್ಲೇಷಿತ ನಾರುಗಳಂತ ಒಂದು ವಿಷಯ ಬರುತ್ತೆ, ಘಟಕ ಬರುತ್ತೆ, ಕನ್ಸೆಪ್ಟ್ ಇದೆ. ಏನಪ್ಪಾ ಅಂದ್ರೆ ಕೃತಕವಾಗಿ ರಾಸಾಯನಿಕ ವಸ್ತುಗಳಿಂದ ಪಡೆದ ನಾರನ್ನ ಸಂಶ್ಲೇಷಿತ ನಾರುಗಳು ಅಂತ ಕರಿತೀವಿ. ಸೊ ಯಾವ ತರನಾಗಿ ನೈಸರ್ಗಿಕ ನಾರುಗಳಿದ್ವಲ್ಲ, ಇಲ್ಲಿ ಏನಾಗ್ತಾವಪ್ಪ ಅಂದ್ರೆ ಮನುಷ್ಯ ಏನ್ ಮಾಡ್ತಾನೆ, ಕೆಲವು ರಾಸಾಯನಿಕ ವಸ್ತುಗಳನ್ನ ಬಳಸಿಕೊಂಡು ಈ ನಾರುಗಳನ್ನ ತಯಾರಿಸುವುದನ್ನ ಸಂಶ್ಲೇಷಿತ ನಾರುಗಳು ಅಂತ ಕರಿತೀವಿ. ಇಲ್ಲಿ ಒಂದು ಮೂರು ಉದಾಹರಣೆಗಳಿದಾವೆ. ಮೊದಲನೇದಾಗಿರ್ತಕ್ಕಂಥದ್ದು ಪಾಲಿಯಸ್ಟರ್ ಆಗಿರ್ಬೋದು, ಇದನ್ನ ಪಾಲಿಸ್ಟರ್ ಅಂತ ಕರೀತಾರೆ, ನೈಲಾನ್ ಆಗಿರ್ಬೋದು ಮತ್ತು ಅಕ್ರಿಲಿಕ್. ಈ ಮೂರುಗಳು ಏನಾಗಿದ್ದಾವಪ್ಪ ಅಂದ್ರೆ ನಾರುಗಳು ಸಂಶ್ಲೇಷಿತ ನಾರುಗಳಿಗೆ ಉದಾಹರಣೆಗಳಾಗಿದ್ದಾವೆ. ಕೃತಕವಾಗಿ ಇವುಗಳನ್ನ ತಯಾರಿಸ್ತೀವಿ. ಇನ್ನು ಹಿಂಜುವುದು ಅಂತಕ್ಕಂಥ ಒಂದು ಕ್ರಿಯೆ ಬರುತ್ತೆ, ಒಂದು ಚಟುವಟಿಕೆ ಇದೆ ಹಿಂಜುವುದು ಅಂತಂದ್ರೆ. ಇದನ್ನ ಗಿನ್ನಿಂಗ್ ಅಂತ ಕರಿತೀವಿ. ಓಕೆ, ಏನಪ್ಪಾ ಅಂತಂದ್ರೆ ಬೀಜಗಳಿಂದ ನಾರನ್ನು ಬಾಚಿ ಪ್ರತ್ಯೇಕ ಮಾಡ್ತಕ್ಕಂಥ ಕ್ರಿಯೆಯನ್ನ ಹಿಂಜುವುದು ಅಂತ ಕರಿತೀವಿ. ಈ ಬೀಜಗಳಲ್ಲಿ ನಾರಿರುತ್ತೆ, ಆ ನಾರನ್ನು ಏನ್ ಮಾಡ್ತಾರೆ, ಬಾಚಿ ಅದನ್ನ ಪ್ರತ್ಯೇಕವಾಗಿ ಬೇರ್ಪಡೆ ಮಾಡ್ತಕ್ಕಂಥ ಕ್ರಿಯೆಗೆ ಹಿಂಜುವುದು ಅಥವಾ ಗಿನ್ನಿಂಗ್ ಅಂತ ಕರಿತೀವಿ. ಇನ್ನು ಸೆಣಬಿನ ಗಿಡದ ಕಾಂಡದಿಂದ ಸೆಣಬಿನ ನಾರನ್ನ ಪಡಿತಾರೆ. ಇದು ಇಂಪಾರ್ಟೆಂಟ್. ಸೊ ಗೊತ್ತಾಗ್ಬೋದು ಸೆಣಬಿನ ಗಿಡದ ಯಾವ ಭಾಗದಿಂದ ಸೆಣಬಿನ ನಾರನ್ನ ಪಡಿತಾರಪ್ಪ ಅಂತಂದ್ರೆ ಸೆಣಬಿನ ಗಿಡದ ಕಾಂಡದ ಭಾಗದಿಂದ ಸೆಣಬಿನ ನಾರನ್ನ ಪಡಿತಾರೆ. ಭಾರತದಲ್ಲಿ ಮುಖ್ಯವಾಗಿ ಮೂರು ರಾಜ್ಯಗಳು ಸೆಣಬನ್ನ ಹೇರಳ ಪ್ರಮಾಣದಲ್ಲಿ ಉತ್ಪಾದನೆಯನ್ನ ಮಾಡ್ತವೆ. ಅದು ಮೊದಲನೇದು ಬಂದಿರತಕ್ಕಂಥದ್ದು ವೆಸ್ಟ್ ಬೆಂಗಾಲ್ ಅಂದ್ರೆ ಪಶ್ಚಿಮ ಬಂಗಾಳ ಅಂತೀವಿ, ಎರಡನೇದು ಬಿಹಾರ್ ಆಗಿರ್ಬೋದು, ಮೂರನೇದು ಅಸ್ಸಾಂ ರಾಜ್ಯ. ಈ ಮೂರು ರಾಜ್ಯಗಳಲ್ಲಿ ಭಾರತದಲ್ಲಿ ಸೆಣಬನ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದನೆಯನ್ನ ಮಾಡ್ತಾರೆ. ಇಲ್ಲಿ ಇನ್ನೊಂದು ಬರುತ್ತೆ ನೂಲುವುದು ಅಂತ ಒಂದಿದೆ. ಸೊ ನೂಲುವುದು ಅಂದ್ರೆ ಏನಪ್ಪಾ ಅಂದ್ರೆ ನಾರುಗಳಿಂದ ನೂಲು ತಯಾರಿಸುವ ಕ್ರಿಯೆಗೆ ನೂಲುವುದು ಅಥವಾ ಸ್ಪಿನ್ನಿಂಗ್ ಅಂತ ಕರೀತಾರೆ. ಈ ನಾರುಗಳಿರ್ತಾವಲ್ಲ, ಆ ನಾರುಗಳಿಂದ ನೂಲನ್ನು ತಯಾರಿಸ್ತಕ್ಕಂಥ ಕ್ರಿಯೆಗೆ ನೂಲುವುದು ಅಥವಾ ಸ್ಪಿನ್ನಿಂಗ್ ಅಂತ ಹೆಸರಿಸ್ತಾರೆ. ಇಲ್ಲಿ ನೂಲುವುದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಸಾಧನವನ್ನ ಬಳಸ್ತಾರೆ. ಅದನ್ನ ಕೈ ಕೆದರು ಅಥವಾ ಹ್ಯಾಂಡ್ ಸ್ಪೈಡಲ್ ಅಂತ ಕರೀತಾರೆ. ಚರಕ ಅಂತಿರಲ್ಲ, ಸೊ ಅದನ್ನ ಕೈ ಕೆದರು ಅಂತ ಕರೀತಾರೆ. ಈ ಕೈ ಕೆದರಿಗಿರ್ತಕ್ಕಂಥ ಇನ್ನೊಂದು ಹೆಸರೇನಪ್ಪ ಅಂದ್ರೆ ತಕಲಿ. ಏನು ತಕಲಿ? ಸೊ ಹ್ಯಾಂಡ್ ಸ್ಪೈಡಲ್ ಅಂತ ಕರೀತಾರೆ. ನೂಲುವುದಕ್ಕೆ ಇದು ಒಂದು ಕೈಯಲ್ಲಿ ಕೈಯಿಂದ ತಿರುಗಿಸ್ತಕ್ಕಂಥ ಒಂದು ಸಾಧನ ಅಂತ ಹೇಳ್ತಾರೆ, ಕೈ ಕೆದರು ಅಥವಾ ತಕಲಿ, ಹ್ಯಾಂಡ್ ಸ್ಪೈಡಲ್.
ಭಾರತ ಸರ್ಕಾರವು ಖಾದಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಮಂಡಳಿಯನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪಿಸಿದೆ. ನಮ್ಮ ಭಾರತ ಸರ್ಕಾರ ಏನು ಮಾಡೋದಪ್ಪ ಅಂದ್ರೆ ಗ್ರಾಮೀಣ ಮತ್ತು ಕೈಗಾರಿಕೆಗಳಾಗಿರ್ಬೋದು, ಖಾದಿ ಉದ್ಯೋಗವನ್ನು ಉತ್ಪಾದ ಪ್ರೋತ್ಸಾಹವನ್ನು ಉತ್ತೇಜನವನ್ನು ಕೊಡಲಿಕ್ಕೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ಮಂಡಳಿಯನ್ನು ಸ್ಥಾಪನೆಯನ್ನು ಮಾಡಿದೆ. ನೂಲಿನಿಂದ ಬಟ್ಟೆಯನ್ನು ತಯಾರಿಸುವುದರಲ್ಲಿ ಮುಖ್ಯವಾಗಿ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಸೊ ಒಂದನೇದು ನೇಯುವುದು, ಎರಡನೇದು ಹೆಣೆಯುವುದು. ಇದು ನೂಲಿನಿಂದ ಬಟ್ಟೆಯನ್ನು ತಯಾರಿಸ್ತಕ್ಕಂಥ ಎರಡು ಮುಖ್ಯವಾಗಿರ್ತಕ್ಕಂಥ ವಿಧಾನಗಳು. ಅದರಲ್ಲಿ ನೇಯುವುದು ಅಥವಾ ವೀವಿಂಗ್ ಅಂದರೆ ಏನಪ್ಪಾ ಅಂತಂದರೆ ಎರಡು ಗುಂಪುಗಳ ನೂಲನ್ನು ಒಟ್ಟಿಗೆ ಜೋಡಿಸಿ ಬಟ್ಟೆ ತಯಾರಿಸುವ ಪ್ರಕ್ರಿಯೆ. ಅಂದರೆ ಎರಡು ಗುಂಪಿನಲ್ಲಿ ನೂಲಿರ್ತವೆ, ಆ ಎರಡು ಗುಂಪುಗಳ ನೂಲನ್ನು ಒಟ್ಟಿಗೆ ತಂದು ಒಂದೇ ಗುಂಪನ್ನಾಗಿ ನೂಲನ್ನು ಸೇರಿಸಿ ಬಟ್ಟೆಯನ್ನು ತಯಾರಿಸೋದಕ್ಕೆ ನಾವೇನಂತೀವಿ? ನೇಯುವುದು. ಎರಡು ಗುಂಪುಗಳಿದ್ದದನ್ನು ಒಂದೇ ಗುಂಪಿನಲ್ಲಿ ಮಾಡಿ ಬಟ್ಟೆಯನ್ನು ತಯಾರಿಸುವುದೇ ನೇಯುವುದು ಅಥವಾ ವೀವಿಂಗ್ ಅಂತ ಕರಿತೀವಿ. ಇಲ್ಲಿ ಭಾರತದಲ್ಲಿ ನಮ್ಮ ಪೂರ್ವಜರು ಗಂಗಾ ನದಿಯ ತೀರ ಪ್ರದೇಶದ ಹತ್ತಿರ ಬೆಳೆದ ಹತ್ತಿಯಿಂದ ತಯಾರಿಸಿದ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಸ್ವಲ್ಪ ಬಟ್ಟೆಗಳ ಕುರಿತಾಗಿರ್ತಕ್ಕಂಥ ಇತಿಹಾಸ ಇದೆ. ನಮ್ಮ ಭಾರತದಲ್ಲಿ ಪೂರ್ವಜರು ಗಂಗಾ ನದಿಯ ತೀರ ಪ್ರದೇಶದಲ್ಲಿ, ಸೊ ಅಲ್ಲಿ ಮಾತ್ರ ಏನಾಗ್ತಿದ್ರಪ್ಪ ಅಂದ್ರೆ ಹೇರಳ ಪ್ರಮಾಣದಲ್ಲಿ ಏನ್ ಮಾಡ್ತಿದ್ರು, ಒಂದು ಹತ್ತಿಯನ್ನ ಬಳಸ್ತಿದ್ರು. ಆ ಗಂಗಾ ನದಿಯ ತೀರ ಪ್ರದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹತ್ತಿಯಿಂದ ಅವರು ಬಟ್ಟೆಗಳನ್ನ ಧರಿಸುತ್ತಿದ್ದರು ನಮ್ಮ ದೇಶದ ಒಂದು ಪೂರ್ವಜರು. ಇಲ್ಲಿ ಅಗಸೆ ಅಂತಕ್ಕಂಥದ್ದು ಒಂದು ಬರುತ್ತೆ. ಅಗಸೆಯನ್ನ ಆಂಗ್ಲ ಭಾಷೆಯಲ್ಲಿ ಫ್ಲ್ಯಾಕ್ಸ್ ಅಂತ ಕರಿತೀವಿ. ಓಕೆ, ಏನಪ್ಪಾ ಅಂತಂದ್ರೆ ಇದು ಕೂಡ ನೈಸರ್ಗಿಕ ನಾರುಗಳನ್ನ ಕೊಡುವ ಒಂದು ಸಸ್ಯ. ನೈಸರ್ಗಿಕ ನಾರುಗಳನ್ನ ಕೊಡುವ ಸಸ್ಯಕ್ಕೆ ಒಂದು ಉದಾಹರಣೆ ಅಗಸೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಹೊಸ ಪಾರಿಭಾಷಿಕ ಪದವೇ ಆಗಿದೆ. ಪ್ರಾಚೀನ ಈಜಿಪ್ಟ್ ನೈಲ್ ನದಿಯ ಸಮೀಪ ಹತ್ತಿ ಮತ್ತು ಅಗಸೆಯನ್ನು ಬೆಳೆಯಲಾಗುತ್ತಿತ್ತು. ಸ್ವಲ್ಪ ಈಜಿಪ್ಟ್ ದೇಶದಲ್ಲಿ ಹೋದಾಗ ಈಜಿಪ್ಟ್ನ ಒಂದು ವರಪ್ರಸಾದ ನೈಲ ನದಿ ಅಂತ ಕರಿತೀವಲ್ಲ, ಈ ನೈಲ ನದಿಯ ದಡದಲ್ಲಿನೇ, ಇದರ ನೈಲ ನದಿಯ ಸಮೀಪದಲ್ಲಿನೇ ಹತ್ತಿ ಮತ್ತು ಅಗಸೆಗಳನ್ನು ಏನ್ ಮಾಡ್ತಿದ್ರಪ್ಪ, ಸಸ್ಯಗಳನ್ನ ಬೆಳಿತಿದ್ರು. ಹತ್ತಿ ಮತ್ತು ಅಗಸೆ ಸಸ್ಯ. ಈ ಹತ್ತಿ ಮತ್ತು ಅಗಸೆ ಸಸ್ಯಗಳ ನಾರುಗಳಿಂದನೇ ಕೂಡ ಏನ್ ಮಾಡ್ತಿದ್ರು ಆ ಜನರು, ಬಟ್ಟೆಗಳನ್ನ ತಯಾರಿಸಿ ಬಳಕೆಯನ್ನ ಮಾಡ್ತಿದ್ರು ಈಜಿಪ್ಟ್ ದೇಶದ ಜನರು, ಹತ್ತಿ ಮತ್ತು ಅಗಸೆ ಸಸ್ಯದ ನಾರುಗಳಿಂದ. ಇನ್ನು ಬಟ್ಟೆಗಳು ನೂಲುಗಳಿಂದ ಆಗಿದ್ದರೆ ನೂಲುಗಳು ನಾರುಗಳಿಂದ ಆಗಿವೆ. ಸಾಮಾನ್ಯವಾಗಿ ನಾವು ಬಟ್ಟೆಗಳನ್ನು ತಯಾರು ಮಾಡಬೇಕಾದ್ರೆ ನೂಲನ್ನು ಉಪಯೋಗಿಸ್ತೀವಿ. ಆದರೆ ಈ ನೂಲು ಯಾವುದರಿಂದ ಆಗಿರ್ತಾವಪ್ಪ ಅಂದ್ರೆ ನಾರುಗಳಿಂದ ಆಗಿರ್ತವೆ. ವಿದ್ಯಾರ್ಥಿಗಳೇ, ಇಷ್ಟಿತ್ತು ಈ ದಿನದ ಒಂದು N T S C ಮತ್ತು N M M S ಪರೀಕ್ಷಾ ತಯಾರಿಗಾಗಿ ಹಾಗೂ ಎಲ್ಲ ವಿಧದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗಿರ್ತಕ್ಕಂಥ ಬೇಸಿಕಲಿ ಮೂಲಭೂತ ಒಂದು ವಿಷಯಾಂಶಗಳ ಕುರಿತಾಗಿರ್ತಕ್ಕಂಥ ವಿಡಿಯೋ ಇದಾಗಿತ್ತು. ಸೊ ನನಗೆ ಆಸೆ ಇದೆ ಈ ವಿಡಿಯೋ ತಮಗೆ ಇಷ್ಟ ಆಗಿದೆ, ಇರ್ತಕ್ಕಂಥ ಕಡಿಮೆ ವಿಷಯವನ್ನು ತಮಗೆ ಮನಮುಟ್ಟುವಾಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ತಾವುಗಳಿಗೆ ವಿಷಯಾಂಶ ಇಷ್ಟ ಅನಿಸಿದರೆ ಲೈಕ್ಗಳನ್ನು ಕೊಡ್ಬೋದು, ಕಮೆಂಟ್ಗಳನ್ನು ಮಾಡ್ಬೋದು. ಸಿಗುವ ಇನ್ನೊಂದಷ್ಟು ಹೊಸ ವಿಡಿಯೋಗಳನ್ನು ಮುಂದಿನ ಒಂದು ಭಾಗದಲ್ಲಿ.